ವಿಧಾನ ಸದಸ್ಯರಾಗ್ಲಿ, ಯಾರೇ ಎಂ ಎಲ್ ಸಿಗಳಾಗ್ಲಿ ಅವರವ್ರ ಕ್ಷೇತ್ರಕ್ಕೆ ಸೀಮಿತವಾಗಿರ್ತಾ ಇದ್ರು. ಆದ್ರೆ ಅದೆಲ್ಲ ಹೊರತುಪಡಿಸಿ ಇವತ್ತು ನಿಮ್ಮ ಗಂಡಸಿ ಹೋಬಳಿಗೆ ಸುಮಾರು ನಾಲ್ಕೂವರೆ ಕೋಟಿ ರೂಪಾಯಿ ಕೆಲಸ ಇವತ್ತು ನಾವು ತಂದಿದ್ದೀವಿ. ಇವತ್ತು ಪಿ ಡಬ್ಲ್ಯೂ ಡಿ ಇಲಾಖೆಯಲ್ಲಿ ಆಗ್ಬೋದು ಎರಡು ಕೋಟಿ ರೂಪಾಯಿ ಇವತ್ತು ರಸ್ತೆಗಳು, ಇವತ್ತು ನೀರಾವರಿ ಇಲಾಖೆಯಲ್ಲಿ ಆಗ್ಬೋದು ಸುಮಾರು ಒಂದು ಕೋಟಿ ರೂಪಾಯಿ ರಸ್ತೆಗಳು, ಆರ್ ಡಿ ಪಿ ಆರ್ ತೊಂಬತ್ತು ಲಕ್ಷ, ಹಾಗೂ ನಮ್ಮ ಏನು ವಾರ್ಷಿಕ ಅನುದಾನ ಬರುತ್ತೆ ಅದರಲ್ಲೂ ಕೂಡ ಇವತ್ತು ಸುಮಾರು ಅರವತ್ತು ಎಪ್ಪತ್ತು ಲಕ್ಷ. ಇವತ್ತು ಒಟ್ಟಾರೆ ಇವತ್ತು ನಾಲ್ಕೂವರೆ ಕೋಟಿ ಬರೀ ಒಂದು ಹೋಬಳಿಗೆ ಇವತ್ತು ನಾವು ಇವತ್ತು ಅನುದಾನ ಕೊಟ್ಟಿದ್ದೀವಿ. ಇವತ್ತೆಲ್ಲ ಕಣ್ಕಟ್ಟೆ ಹೋಬಳಿಲಿ, ಕಸ್ಬಾ ಹೋಬಳಿಲಿ, ನಿಮ್ಮ ತಾಲೂಕಿನಲ್ಲಿ ಎಲ್ಲ ಕಡೆ ಕೇಳ್ತಾರೆ, ಯಾಕೆ ಡಾಕ್ಟ್ರು ಜಾಸ್ತಿ ಗಂಡಸಿ ಹೋಬಳಿ ಬಗ್ಗೆ ಜಾಸ್ತಿ ಪ್ರೀತಿ ಇಟ್ಕೊಂಡಿದ್ದಾರೆ, ಯಾಕೆ ಜಾಸ್ತಿ ಗಂಡಸಿ ಹೋಬಳಿ ಬಗ್ಗೆ ಗಂಡಸಿ ಗಂಡಸಿಗೆ ಮಾತ್ರ ಯಾವುದೇ ಕಾರ್ಯಕ್ರಮಕ್ಕಾದ್ರೂ ಹೋಗ್ತಾರೆ, ಗಂಡಸಿಯವ್ರು ಯಾರೇ ಯಾವುದೇ ಒಂದು ಹಳ್ಳಿಗಳ ಅನುದಾನ ಕೇಳಿ ಅದು ತಲೆ ಕೆಡಿಸ್ಕೊಂಡಾರು ಅನುದಾನ ಹಾಕಿಸ್ಕೊಡ್ತಾರೆ.
ದೇವೇಗೌಡರು ಈ ವೇದಿಕೆಯಲ್ಲಿ ವಾಸಣ್ಣರಿಂದ ಹಿಡಿದು ಎಲ್ಲ ಮುಖಂಡರು ಅಶೋಕ ಮೂವತ್ತು ವರ್ಷಗಳ ಕಾಲ ನಾಗರಹಳ್ಳಿನಲ್ಲಿ ಯಾವುದೇ ರಾಜಕೀಯ ಶಕ್ತಿ ಇದ್ರೆ ಅದು ದೇವೇಗೌಡರಿಗೆ ಪಾದಾರ್ಪಣೆ ಮಾಡಿದಂತ ಗ್ರಾಮ ಇದ್ರೆ ನಾನಾಗ್ಲಿ ನಾಗ ನಾನಾಗ್ಲಿ ಕುಮಾರಸ್ವಾಮಿಯರಾಗ್ಲಿ ದೇವೇಗೌಡರಾಗ್ಲಿ ಪ್ರಜ್ವಲ್ ರೇವಣ್ಣ ಸೂರಜ್ ರೇವಣ್ಣರಿರ್ಲಿ, ನಾವು ನಾಗರಹಳ್ಳಿನ ಮರೆಯೋ ಕ್ವಶನ್ನೇ ಇಲ್ಲ. ಇದು ರಾಜಕೀಯವಾಗಿ ಶಕ್ತಿ ಕೊಟ್ಟಂತ ಗ್ರಾಮ. ಇಲ್ಯಾರೋ ಪಾಪ ಕಾಂಗ್ರೆಸ್ ಮುಖಂಡರು ಹದಿನೈದು ವರ್ಷ ನಾನೇ ಸಾಕ್ತೆ, ಹದಿನೈದು ವರ್ಷಗಳ ಕಾಲ ಎಲ್ಲ ತರ ಏನೇನು ಅನುಕೂಲ ಬೇಕೋ ಅದೆಲ್ಲ ಸಾಕಿ ಅಂತ ಹೇಳೋಗ್ತೀನಿ. ಇಲ್ಲಿ ನಿಮ್ಮ ಗ್ರಾಮ ಕುಮಾರಸ್ವಾಮಿಯವರು ಅಧಿಕಾರ ಇದ್ದಂತ ಕಾಲದಲ್ಲಿ ಸುಮಾರು ಈ ಜಿಲ್ಲೆಗೆ ಮೂರ್ ಸಾವಿರ ಕೋಟಿ. ರಾಷ್ಟ್ರ ಹೇಳ್ತಾ ಇಲ್ಲ, ವಿಶ್ವ ಹೇಳ್ತಾ ಇರೋದು ಮೋದಿಯವರು ಇರ್ಬೇಕು ಈ ರಾಷ್ಟ್ರಕ್ಕೆ ಅಂತ. ಇವತ್ತು ನಾನೂರು ಸೀಟ್ ಗೆಲ್ಲುವಂತ ಪಕ್ಷ ಇದ್ರೆ ಅದು ಮೋದಿಯವರು ಪ್ರಧಾನಮಂತ್ರಿ ಮಾಡಬೇಕು ಅಂತ ಈಗಾಗಲೇ ದೇಶದ ಜನ ತೀರ್ಮಾನ ಮಾಡಿದ್ದಾರೆ. ಇವತ್ತು ರಸ್ತೆಗಳಿಗೆ ಎಷ್ಟು ಕೊಟ್ಟೆ ಹಣ?
ಇವತ್ತು ಈ ತಾಲೂಕಿನಲ್ಲಿ ರಸ್ತೆಗಳಿಗೆ ಹಣ ಎಷ್ಟು ಕೊಟ್ಟಿದ್ದೀನಿ ನಾನು? ಯಾರು ಕಾಂಟ್ರಾಕ್ಟರ್ ಮಾಡಿದ್ದು ಹೇಳಿ. ಆ ಜೇನ್ಕಲ್ ಸಿದ್ದಪ್ಪ ಸಿದ್ದ ಹೋಗೋಣ, ಮುಂದೆ ಹೋಗ್ತೀನಿ. ಸಿದ್ಧ ಇಲ್ವೋ ಸ್ವಾಮಿ ಹೇಳಿ ಇವರು ಇಲ್ಲ ಅಂತ. ಇವತ್ತು ನಾನೇ ಕರ್ಕೊಂಡೋಗಿ ಕಮಿಟಿ ಮೆಂಬರ್ ಮಾಡಿದೆ, ಎಸ್ಟಿಮೇಟ್ ಕಮಿಟಿ ಮೆಂಬರ್ ಮಾಡಿದೆ. ಇವತ್ತು ಹೇಳ್ತಾರೆ ನನ್ನ ಹೆಂಡತಿ ಒಂದು ಹಳೆ ಕಾರ್ ಇಟ್ಕೊಂಡು ತೋಟಕ್ಕೆ ಹೋಗ್ತಾಳೆ ಕುಡ್ಕುಂದಿಗೆ ಅಂತ. ಸ್ವಾಮಿ, ಆ ಕುಡ್ಕುಂದಿಗೆ ಹೋಗಿ ಈಗ ಈ ನಂಜೇಗೌಡರು ಮನೆ ಹಾಳು ಮಾಡಿದ್ದು ಯಾರು ಹೇಳ್ಬೇಕು? ದಯಮಾಡಿ ಸ್ವಲ್ಪ ತಾಳ್ಮೆ ಇದೆ. ಇದು ಎರಡ್ ಸಾವಿರದ ಎಂಟರಲ್ಲಿ ಗಣಸಿಗಿತ್ತು. ನಾನು ಈ ಕ್ಷೇತ್ರ ಗೆಲ್ಲೇಬೇಕು ಅಂತ ಅವತ್ತು ಎರಡ್ ಸಾವಿರದ ಎಂಟರಲ್ಲಿ ಅರಸೀಕೆರೆ ಮಾಡಿ ದೇವೇಗೌಡರು ಅವತ್ತು ನಾನು ಲಿಂಗಾಯತ ಸಮಾಜಕ್ಕೆ ಕೊಡಬೇಕು ಅಂತ ಒಂದು ತೀರ್ಮಾನ ಮಾಡಿದ್ರು. ಆದ್ರೂ ನಾನು ಅವತ್ತು ಇದನ್ನ ಹೇಳಿದ್ರು. ಇದೇ ಲಾಯರು ನಮ್ಮ ರಾಜ್ಯಸಭಾ ಮೆಂಬರ್ ಆಗಿರೋ ದೇವೇಗೌಡರ ಕೃಪೆಯಿಂದ ಅವ್ರು ಹೇಳಿದ್ರು, ಇದು ಯಾವತ್ತಿದ್ರು ಇವತ್ತು ಕುಕ್ಕೋಕಾಗೆ ಇದಕ್ಕೆ ಬೆಲೆ ಕೊಡಬೇಡಿ ರೇವಣ್ಣರೇ ಅಂತ ನನಗೆ ಹೇಳಿದ್ರು. ಆದರೂ ನಾನು ದೇವೇಗೌಡರು ಎಲ್ಲರ ಮಾತು ಮೀರಿ ಸೀಟ್ ಕೊಡಿಸಿ ಶಾಸಕರು ಮಾಡಿದ್ದೀನಿ. ಇಲ್ಲಿ ವಾಸವರಿದ್ದಾರೆ ದೇವೇಗೌಡರಿಗೆ ಕಷ್ಟ ಕಾಲದಲ್ಲಿ ಇವರೆಲ್ಲ ತೊಂಬತ್ತೊಂದನೇ ಇಸ್ವಿನಲ್ಲಿ ದೇವೇಗೌಡರಿಗೆ ರಾಜಕೀಯ ಪುನರ್ಜನ್ಮ ಕೊಟ್ಟಂತ ವ್ಯಕ್ತಿಗಳಲ್ಲಿ ಕೂತಿದ್ದಾರೆ ಡಯಾಸ್ ಮೇಲೆ. ನಾನು ಹೇಳ್ತೀನಿ ದಯಮಾಡಿ, ಇವತ್ತು ದೇವೇಗೌಡರು ಬಿಟ್ಟು ಇವತ್ತು ನನ್ನಿಂದ ಸಿದ್ದರಾಮಯ್ಯನವರಿಂದ ಗೆದ್ದೆ ಅಂತ ಹೇಳ್ತಾರೆ. ದೇವೇಗೌಡರು ಕೂರಿಸ್ಕೊಂಡು ಈ ಜನ ಅರಸೀಕೆರೆ ತಾಲೂಕಿನವರು ದುಡ್ಡು ಕೊಟ್ರೆ ದೇವೇಗೌಡ್ರೆ ನಿಮ್ಮ ಮಗ ನೋಡಿ ಓಟ್ ಹಾಕಲ್ಲ, ದುಡ್ಡು ಕೊಟ್ರೆ ಓಟ್ ಹಾಕ್ತಾರೆ. ಹಂಗಾರೆ ಗಣಸಿ ನಾಗರಣ್ಣವ್ರು ಇವ್ರಿಗೆ ಹದಿನೈದು ವರ್ಷ ದುಡ್ಡು ಇಸ್ಕೊಂಡು ಹಾಕಿದ್ರ ಸ್ವಾಮಿ? ಹೇಳಿ ದಯಮಾಡಿ. ಇವತ್ತು.